ANMR ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ 1 ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ. Great India Electronics, Gajanana Circle, Chintamani. Call 8792453315.
ಪಟಾಕಿ ಚೀಟಿ ಹೆಸರಿನಲ್ಲಿ ಹಲವಾರು ಮಹಿಳೆಯರಿಗೆ ಲಕ್ಷಾಂತರ ರು ವಂಚಿಸಿ ಪರಾರಿಯಾದ ಮಹಿಳೆ. ದೀಪಾವಳಿ ಹಬ್ಬದ ಪ್ರಯುಕ್ತ ಪಟಾಕಿ ಚೀಟಿಯನ್ನು ನಡೆಸಿದ ಮಹಿಳೆ ಹಣವನ್ನು ಕಟ್ಟಿಸಿಕೊಂಡು ಹಣವನ್ನು ಹಿಂತಿರುಗಿಸದೆ ಮಹಿಳೆಯೊಬ್ಬರು ಇತರೆ ಚೀಟಿ ಹಾಕಿದ ಮಹಿಳೆಯರನ್ನು ವಂಚಿಸಿ ಬೆಂಗಳೂರಿಗೆ ಪರಾರಿಯಾಗಿರುವ ಘಟನೆ ಚಿಂತಾಮಣಿ ನಗರದ ಕೆಜಿಎನ್ ಬಡಾವಣೆಯಿಂದ ವರದಿಯಾಗಿದೆ. ಇನ್ನು ಪರಾರಿಯಾಗಿರುವ ಮಹಿಳೆ ಪಟಾಕಿ ಚೀಟಿ ಹಣದ ಜೊತೆಗೆ ಇತರರಿಂದ ಸಾಲದ ರೂಪದಲ್ಲಿ ಲಕ್ಷಾಂತರ ರು ಹಣ ಪಡೆದುಕೊಂಡು ಹೊಸ ಕಾರು ಖರೀದಿಸಿ ಮೋಜು ಮಸ್ತಿ ಮಾಡಿ ಹಣ ಹಿಂತಿರುಗಿಸಲಿಕ್ಕಾಗದೆ ಪರಾರಿಯಾಗಿದ್ದಾರೆ ಎಂಬ ಕೂಗು ಸಹ ಕೇಳಿ ಬಂದಿದೆ. ಪಟಾಕಿ ಚೀಟಿ ವಂಚನೆ ಮಾಡಿರುವ ಮಹಿಳೆಯನ್ನು ನಗರದ ಕೆಜಿಎನ್ ಬಡಾವಣೆಯ ನಿವಾಸಿಯಾದ ಸುಮಾರು 30 ವರ್ಷದ ವರಲಕ್ಷ್ಮಿ ಕೋಮ್ ಅಂಬರೀಶ್ ಎಂದು ಗುರುತಿಸಲಾಗಿದೆ. ದೀಪಾವಳಿ ಬೆನಿಫಿಟ್ ಸ್ಕೀಮ್ ಹೆಸರಿನಲ್ಲಿ ಚೀಟಿಯನ್ನು ತೆಗೆದ ವರಲಕ್ಷ್ಮಿ ಪ್ರತಿ ತಿಂಗಳು 500 ರುಗಳಂತೆ 12 ತಿಂಗಳು ಹಣ ಕಟ್ಟಿದರೆ, ದೀಪಾವಳಿ ಹಬ್ಬದ ಸಮೀಪದಲ್ಲಿ ಚೀಟಿ ಕಟ್ಟಿದ 12 ತಿಂಗಳ ಮೊತ್ತ 6,000 ರು ಹಣಕ್ಕೆ 1,000 ರು ಹಣ ಸೇರಿಸಿ ಒಟ್ಟು 7,000 ರು ಹಣ, 500 ಬೆಲೆ ಬಾಳುವ ಒಂದು ಪಟಾಕಿ ಬಾಕ್ಸ್ ಹಾಗೂ ಒಂದು ಸ್ಟೀಲ್ ಪಾತ್ರೆಯನ್ನು ಗಿಫ್ಟಾಗಿ ನೀಡುವುದಾಗಿ ಪಟಾಕಿ ಚೀಟಿಯ ಕಾರ್ಡುಗಳನ್ನು ಮುದ್ರಿಸಿ ನೂರಾರು ಮಹಿಳೆಯರಿಂದ ಪ್ರತಿ ತಿಂಗಳು ಹಣ ಕಟ್ಟಿಸಿಕೊಂಡಿದ್ದಳು. ಕಟ್ಟಿದ 6,000 ರು ಹಣ ಜೊತೆಗೆ 1,000 ಸೇರಿಸಿ 7,000 ಹಣ ಬಂದರೆ ಹಬ್ಬದ ಖರ್ಚಿಗೆ ಹಣ, ಗಿಫ್ಟ್ ಹಾಗೂ ಪಟಾಕಿ ಬಾಕ್ಸ್ ಸಿಗುತ್ತದೆ ಎಂಬ ಆಸೆಯಿಂದ ಸದರಿ ಬಡಾವಣೆ ಸೇರಿದಂತೆ ಇತರೆ ಬಡಾವಣೆಯ ನೂರಾರು ಮಹಿಳೆಯರು ಹಾಗೂ ತಮ್ಮ ಸ್ನೇಹಿತರನ್ನು ಸಹ ಸದರಿ ಪಟಾಕಿ ಚೀಟಿಗೆ ಹಣ ಕಟ್ಟಿಸಿದ್ದಾರೆ. ಇನ್ನು ಬಹುತೇಕ ಚೀಟಿ ಕಟ್ಟಿರುವವರು ಕೂಲಿ ಕೆಲಸ ಮಾಡುವವರು. ತಿಂಗಳು ಪೂರ್ತಿ ಕೂಲಿ ಕೆಲಸ ಮಾಡಿ ಉಳಿದ ಹಣದಲ್ಲಿ ತಿಂಗಳಿಗೆ 500 ರೂಪಾಯಿ ಕಟ್ಟುತ್ತಿದ್ದರು ಎನ್ನಲಾಗಿದೆ. ಕೊನೆಯ ತಿಂಗಳು ಚೀಟಿ ಹಣ ಕಟ್ಟಲು ಹೋದ ಸಾಲಿಪೇಟೆಯ ನಿವಾಸಿ ದೇವಿಯಮ್ಮ ಎಂಬುವರು ವರಲಕ್ಷ್ಮಿ ಮನೆ ಬಳಿ 2-3 ಬಾರಿ ಹೋದಾಗ ಮನೆಗೆ ಬೀಗ ಜಡಿದಿರುವುದನ್ನು ಕಂಡು ಚೀಟಿ ನಡೆಸುವ ವರಲಕ್ಷ್ಮಿಗೆ ಕರೆ ಮಾಡಿದರೆ ಕರೆ ಸ್ವೀಕರಿಸದೇ ಇದ್ದಾಗ ಅನುಮಾನಗೊಂಡು ಅಕ್ಕಪಕ್ಕ ವಿಚಾರಿಸಿದಾಗ ಮನೆ ಖಾಲಿ ಮಾಡಿರುವ ವಿಷಯ ಬೆಳಕಿಗೆ ಬಂದಿದೆ.
ಹಬ್ಬ ಸಮೀಪಿಸುತ್ತಿದ್ದಾಗ ಚೀಟಿ ಹಣ ಮತ್ತು ಗಿಫ್ಟ್ ಬಗ್ಗೆ ದೇವಿಯಮ್ಮರಂತೆ ಹಲವಾರು ಮಹಿಳೆಯರು ವರಲಕ್ಷ್ಮಿಯವರ ಮೊಬೈಲ್ಗೆ ಕರೆ ಮಾಡಿದರೆ ಮೊಬೈಲ್ ಸ್ವಿಚ್ ಆಫ್. ಮನೆಯ ಬಳಿ ಹೋದರೆ ಮನೆಯಲ್ಲಿ ಗಂಡ ಮತ್ತು ಹೆಂಡತಿ ಇಬ್ಬರು ನಾಪತ್ತೆ, ಮನೆಗೆ ಬೀಗ. ಇನ್ನು ಸಮೀಪದಲ್ಲೇ ಪರಾರಿಯಾಗಿರುವ ಪೋಷಕರನ್ನು ಕೇಳಿದರೆ ಅವರಿಗೂ ನಮಗೆ ಯಾವುದೇ ಸಂಬಂಧವಿಲ್ಲ ಎಂಬ ಸಿದ್ಧ ಉತ್ತರ. ಚೀಟಿ ಹಣ ಮತ್ತು ಗಿಫ್ಟ್ಗೆ ಕಾಯುತ್ತಿದ್ದ ಮಹಿಳೆಯರಿಗೆ ಆಘಾತವಾಗಿ ಚೀಟಿ ಹಾಕಿದ್ದ ಮಹಿಳೆಯರ ಮನೆಗಳಲ್ಲಿ ಈ ಬಾರಿಯ ದೀಪಾವಳಿಗೆ ಹಣ ಇಲ್ಲದೆ ಸಂಕಟ ಪಡುವಂತಾಗಿದೆ. ಹಲವಾರು ಮಂದಿ ಮಹಿಳೆಯರು ತಮ್ಮ ತಮ್ಮ ಚೀಟಿಯನ್ನು ಕಟ್ಟಿದರೆ ಬಟ್ಟೆ ಹೊಲಿಯುವ ಕೆಲಸ ಮಾಡುತ್ತಿದ್ದ ಭಾರತಿ ಎನ್ನುವ ಮಹಿಳೆ ತಮಗೆ ಪರಿಚಯವಾದ ಇತರೆ ಸ್ನೇಹಿತರಿಂದ 24 ಚೀಟಿಗಳನ್ನು ಹಾಕಿಸಿದ್ದಾರೆ ಎನ್ನಲಾಗಿದೆ. ನಗರದ ಅಂಬೇಡ್ಕರ್ ನಗರದ ನಿವಾಸಿ ಆರ್ತಿರವರು ತಮ್ಮ ನೆರೆಹೊರೆಯವರಿಂದ ಹಾಗೂ ಸಂಬಂಧಿಗಳಿಂದ 12 ಚೀಟಿಗಳನ್ನು ಹಾಕಿಸಿದ್ದಾರೆ. ಲಾವಣ್ಯ ಎಂಬುವರ ಅವರು ಒಟ್ಟು 4 ಚೀಟಿಗಳನ್ನು ಹಾಕಿದ್ದಾರೆ ಎನ್ನಲಾಗಿದೆ. ಮೋನಿಕಾ ಎಂಬುವರು ಸುಮಾರು 50 ಚೀಟಿಗಳನ್ನು ಹಾಕಿಸಿದ್ದಾರೆ. ಅವರೇ 7 ಚೀಟಿಗಳನ್ನು ಹಾಕಿದ್ದಾರೆ ಎನ್ನಲಾಗಿದೆ. ಬಟ್ಟೆ ಐರನ್ ಮಾಡುವ ಸರಸ್ವತಮ್ಮ 4, ಹೂ ಮಾರುವ ಶಿವಮ್ಮ 15, ಮಂಜುಳಾ ಟೀಚರ್ 4, ರಾಧಾ 4 ಚೀಟಿಗಳನ್ನು ಹಾಕಿಸಿದ್ದು, ಇನ್ನೂ ಹಲವಾರು ಮಹಿಳೆಯರು ಚೀಟಿಗಳು ಹಾಕಿಸಿದ್ದಲ್ಲದೆ ಅವರು ಸಹ ಚೀಟಿ ಹಾಕಿದ್ದಾರೆ ಎನ್ನಲಾಗಿದೆ. ಇನ್ನು ಪಟಾಕಿಯ ಚೀಟಿಯಲ್ಲಿ ಮೋಸ ಹೋದ ಕುರಿತು ಎಲ್ಲ ಮಹಿಳೆಯರ ಪರವಾಗಿ ಇಂದು ಚಿಂತಾಮಣಿ ನಗರ ಠಾಣೆಯಲ್ಲಿ ಆರತಿ ಮತ್ತು ಭಾರತಿ ಅವರು ದೂರನ್ನು ನೀಡಿದ್ದಾರೆ. ದೂರು ಸ್ವೀಕರಿಸಿದ ಪೊಲೀಸರು ಹಬ್ಬದವರೆಗೂ ನೋಡಿ ಕೊಡದೇ ಇದ್ದರೆ ಏನಾದರೂ ಮಾಡೋಣ ಎಂದು ಪೊಲೀಸರು ಠಾಣೆಯಿಂದ ನಯವಾಗಿ ವಾಪಸ್ ಕಳಿಸಿದ್ದಾರೆ. ಇನ್ನು ಠಾಣೆಯಿಂದ ಸಪ್ಪೆ ಮುಖ ಹಾಕಿಕೊಂಡು ಬಂದ ಬಹುತೇಕ ಮಹಿಳೆಯರು ಮೋಸ ಮಾಡಿದ ಮಹಿಳೆಯರ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ನಾವೆಲ್ಲ ಕೂಲಿ ಮಾಡುವವರು, ನಾವು ಅನ್ಯಾಯಕ್ಕೆ ಒಳಗಾಗಿದ್ದೇವೆ, ನಮಗೆ ನ್ಯಾಯ ಕೊಡಿಸಿ ಎಂದು ಪೊಲೀಸ್ ಠಾಣೆಯವರೆಗೂ ಬಂದರೆ ಇಲ್ಲಿ ನಮಗೆ ನ್ಯಾಯ ಸಿಗುವ ಭರವಸೆ ಇಲ್ಲ ಎಂದು ತಮ್ಮ ಅಳಲು ತೋಡಿಕೊಂಡರು. ಒಟ್ಟಾರೆ ಪಟಾಕಿ ಚೀಟಿ ಹೆಸರಿನಲ್ಲಿ ಬಂಗಾರಪೇಟೆಯಲ್ಲಿ ವ್ಯಕ್ತಿಯೊಬ್ಬರು ಲಕ್ಷಾಂತರ ರು ವಂಚನೆ ಮಾಡಿದರೆ, ಚಿಂತಾಮಣಿಯಲ್ಲಿ ಮಹಿಳೆಯೊಬ್ಬರು ಪಟಾಕಿ ಚೀಟಿ ಹಣ ಮತ್ತು ಸಾಲ ಪಡೆದ ಹಣದಲ್ಲಿ ಮೋಜು ಮಸ್ತು ಮಾಡಿ ಹಣ ವಾಪಸ್ ಮಾಡಲಿಕ್ಕಾಗದೆ ಪರಾರಿಯಾಗಿದ್ದು, ಪಟಾಕಿ ಚೀಟಿ ಕಟ್ಟಿದ ಬಡ ಮಹಿಳೆಯರಿಗೆ ಪೊಲೀಸರು ನ್ಯಾಯ ದೊರಕಿಸಿಕೊಡುವವರೇ ಎಂಬುದನ್ನು ಕಾದು ನೋಡಬೇಕಾಗಿದೆ.
కోర్టులంట, తాలూకా ఆఫీసులంట, మేము పోయి ఇండే వాళ్ళే కాదు, సిగ్గైతుంది నాకు. ఇట్లా ముండ్లుగానే ఒక ఇద్దరిని కట్టుకొని వస్తే అంతే బ్రతికి. నాకేం ఆచారం ఉండరా స్వామి అనిపిస్తుంది. నేను వీళ్ళకి చెప్తే వీళ్ళు వెనక ముందు హైదరాబాదు, బెంగళూరు, కలకత్తా, దావణగిరి అంతా వేపించింది. ఇది బుద్ధి లేకుండా దాని దగ్గర అదేమో పెద్ద నమ్మకాశ్రమం అని.
ఏమో అదే అదొంದು ఆశ నేను అబ్బా
ఆయప్ప పోలీస్ ఆయప్ప కూడా ఉముష, మీకేమి పోస్ట్ ఆఫీసులు లేవా, బ్యాంకులు లేవా, ఆట కట్టుకోకుండా ఇట్లా పనులు చేసిండారని తిట్టా అయ్యప్ప.
తిట్టుకుని ఉంటారా? ఇప్పుడు మీరు చేసిండే పోలీసు వాళ్ళకి కాదు.
అయ్యో కోలార్లో ఎత్తుపోయినారు, ఆడ ఎత్తుపోయినారు, ಹೋಗ್రಮ್ಮ అని అయ్యప్ప. కోలార్లో కూడా ఎత్తుపోయిండు అంట, బంగారుపేటలో ఎత్తుకుని వెళ్ళిపోయిండారని.
ఇట్లా ఏమి గతిలేని వాళ్ళు చేస్తే ఇంక ఎత్తుకోపోతే ఇంకేం చేసిస్తారు వాళ్ళ?
అప్ప ఎంత నమ్మించినా తెలిసిన, నేను చెప్పినా వీళ్ళు వినకుండగా మళ్ళీ అడిగితే ఎంత నమ్మకంగా చెప్పింది తెలిసిన, ఏందో మాకు కేడబెడక్క అని.
ನಾನು
వీళ్ళు పాపం అదే ఇన్ని చెప్పి చేసారు.
ಹೇಳ್ದವ್ರ ಮಾತು ಕೇಳ್ಬೇಕು.
ಬೇರೆಯವ್ರ ಹತ್ರ ಹಾಕ್ಸಿರೋದು, ನಾನೇನು ತಪ್ಪಿಸ್ಕೊಂಡಿಲ್ಲ. ನಾನು ಎತ್ಕೊಂಡು ಹೋಗಿ ಬೇರೆಯವ್ರ ಹತ್ರ ಹಾಕ್ಸಿದ್ದು.
కమలమ్మ వేపించిందంటే ఆయమ్మ గౌరమ్మ.
ఏం సాకలేదు ఎవరమ్మా?
ఆయన మళ్ళీ ఎక్కించింది.
సరస్వతం.
సరస్వతమ్మ వాళ్ళు కోడాలు ఏమో ఇచ్చిందంటే కాసులు.
సరిపోతాం.
కాసు వ్యవహారాలంటే అందుకే వాళ్ళు రాలే.
లక్ష లక్ష రూపాయలు ఏమో ఇప్పించిందంట.
వాళ్ళ అమ్మదేందే 1,00,000 రూపాయలు ఎక్కించింది.
ఇంకా
వాళ్ళ అత్త 2 లక్షలు.
ఏ
హలో,
సంఘంలో దుడ్లు ఎత్తుకునేసింది బాబు.
ఉన్నాం పెద్దప్ప.
మా ఎన్నోళ్ళు కూడాను సంఘంలో ఎత్తి దానికి ఇచ్చిండారంట. వాళ్ళకి 5.5 లక్ష ఏమో ఇయ్యాలంట.
పటాకీల చీటీ కోసమే ఇప్పుడు స్టేషన్ దగ్గరకు వచ్చినాం పెద్దప్ప.
ಇಲ್ಲ ಹೇಳ್ಬೇಕು ಯಾಕೋ ಇಲ್ಲ ಇಲ್ಲ.
అదే కంప్లైంట్.
ನಮ್ಮಮ್ಮಗೆ ಮೈಯಲ್ಲಿ ಹುಷಾರಿಲ್ದಿತ್ತು. ಅಲ್ಲಿ ನಮ್ಮಮ್ಮ ಅವ್ರ ಮನೆ ಹತ್ರ ಹೋದ್ರೆ ಇವ್ರು ಪರಿಚಯ ಆಗಿ, ಆಂಟಿ ಯಾರಾದರೂ ಪಟಾಕಿ ಚೀಟಿ ಹಾಕ್ತೀರಾ ಅಂತ ಹೇಳ್ತಾ ಇದ್ರು. ಸರಿ ಅಂದ್ಬಿಟ್ಟು ಕಾರ್ಡ್ಗಳು ನನ್ನ ಕೈಲಿ ಕೊಟ್ಟರು. ಮತ್ತೆ ನಮ್ಮ ಫ್ರೆಂಡ್ಗಳೆಲ್ಲ ಕೊಟ್ಟೆ. ಆವಾಗ ಇವರೆಲ್ಲ ಹಾಕ್ಸಿದ್ದಾರೆ. ಮತ್ತೆ ಇವರು ಪಾಪ ನಂಬಿ ಅವ್ರ ಹಿಂದ್ಗಡೆ ಮುಂದ್ಗಡೆ ಇರೋರಿಗೆಲ್ಲ ಹಾಕ್ಸವ್ರಣ್ಣ. ಅವರು ಈ ಥರ ಮೋಸ ಮಾಡಿ ಹೊರ್ಟೋಗಿದ್ದಾರೆ.
ಏನು ಅಮ್ಮನ ಹೆಸರು?
ಏನೇ ವರಲಕ್ಷ್ಮಿ.
ವರಲಕ್ಷ್ಮಿ.
ಯಾವ area?
NNT road, ದಿಂಬಲ್ಗಡ್ಡೆನಾ ಅದು?
KGM ಸ್ಕೂಲಾ?
KGN school. ಹ್ಞೂ, KGN school ಅಂತ.
ಹ್ಞೂ.
ನಿಮ್ಮಲ್ಲಿ ಗದ್ದೆನೆ.
ಏನು ಫೋನ್ ತೆಗೀತಿಲ್ಲ ಅಮ್ಮನು?
ಫೋನ್ ತೆಗೀತಿಲ್ಲ, ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ.
ಹಾಂ
ಇವತ್ತು ಬರ್ತೀನಿ ಅಂದವರು ಬಂದಿಲ್ಲ.
ಹಾಂ, ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟು ಕೊಟ್ಟಿದ್ದೀವಿ. ಬೆಳಗ್ಗೆಯಿಂದ ನಾವು ಇಲ್ಲೇ ಕಾತ್ಕೊಂಡಿದ್ದೀವಿ, ಬಂದೇ ಇಲ್ಲ. ಯಾವ ಮಾತಿಗೂ ರೆಸ್ಪೆಕ್ಟೇ ಕೊಡ್ತಾ ಇಲ್ಲ ಅವರು.
ಹ್ಞೂ.
ಏನಾದರೂ ಹೇಳಿದ್ರೆ ಹೋದ್ರೆ ಹೋಗ್ಲಿ ಬಿಡು ಅಂತಾರೆ. ನಮ್ಮ ಬೊಚ್ಚು ಕೀಳ್ಕೊಳ್ರಿ ಅಂತಾಳೆ.
ಹಾಂ.
ಜೋಬ್ ತೂತೋಗಿದೆ, ಜೋಬ್ ತೂತಲ್ಲಿ ಜೋಬಲ್ಲಿ ಕಾಸು ಹುಡುಕಿದ್ರೆ ಸಿಗುತ್ತಾ ಅಂತ ಕೇಳ್ತಾಳೆ.
ಹ್ಞೂ.
ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಿಲ್ಲ. ನಾವು ಬೆಳಗ್ಗೆಯಿಂದ
ಅವಂದು ಹೇಳ್ಬಿಡು ವಿನಯ್ಗಂತ.
ಪೊಲೀಸ್ನವ್ರು ಏನಂತಾರೆ?
ಅಣ್ಣ, ಪೊಲೀಸವ್ರು ಅದೇ ಅವ್ರ ಅಡ್ರೆಸ್ ತಿಳ್ಕೊಂಬನ್ರಿ ಅಂತ ಹೇಳ್ತಾ ಇದ್ದಾರೆ.
ಪೊಲೀಸರು ಏನಂದರು? ಹ್ಞೂ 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 ಹ್ಞೂ.
ಅವ್ರ ಅಡ್ರೆಸ್ ನಮ್ಗೆ ಗೊತ್ತಿಲ್ಲ.
ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ಏನಾದ್ರು ಪ್ರೂಫ್ ಏನಾದ್ರು ಕೊಟ್ಟಿದ್ದಾರಾ?
ಅದೇ ನಮ್ಮ ಅವರು ಕಾಸುಗಳು ಕಟ್ಸ್ಕೊಂಡು ಹೋಗಿದ್ದಾರಲ್ಲ ಆ ಹುಡುಗರು, ಅವರು ಫೋನ್ ಮಾಡ್ತೀವಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿರಿ ಅಂತ ಕಾತ್ಕೊಂಡಿದ್ದೀರಿ. ಅವ್ರು ಸ್ವಿಚ್ ಆಫ್ ಮಾಡ್ಕೊಂಡಿಲ್ಲ, ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಿದ್ದಾರೆ ನಮ್ಮ ನಂಬರ್ನ. ನಾವೇನೋ ಇಲ್ಲೇ ಕಾತ್ಕೊಂಡಿದ್ದೀವಿ, ಅವ್ನು ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೋ ಏನು ಮಾಡಿದಾನೋ, ಬ್ಯುಸಿಗೆ ಹಾಕಿದ್ದಾನೆ. ನಮ್ಮ ಕಾಲ್ ಬರ್ತಾ ಇಲ್ಲ, ಹೋಗ್ತಾ ಇಲ್ಲ, ಅವ್ರದ್ದು ಬರ್ತಾ ಇಲ್ಲ.
ಹ್ಞೂ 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 ಹ್ಞೂ. ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹ್ಞೂ, ಕೊಟ್ಟಿದ್ದೀವಣ್ಣ ಕಂಪ್ಲೇಂಟು.
ಹ್ಞೂ, ಸರಿ.